ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರ ಸೂಚನೆ ಮೇರೆಗೆ ಕುಮಟಾ-ಶಿರಸಿ ಹೆದ್ದಾರಿಯಲ್ಲಿ ಇಂದಿನಿಂದ KSRTC ಬಸ್ ಸಂಚಾರ ಆರಂಭಿಸಿರುವುದನ್ನು ಸ್ವಾಗತಿಸಿ ಕುಮಟಾದ ಕತ್ಕಾಲ್ನಲ್ಲಿ ಕರಾವಳಿ ಕನ್ನಡ ಸಂಘಟನೆಯ ನೇತೃತ್ವದಲ್ಲಿ ಸಂಭ್ರಮಾಚರಣೆ ನಡೆಸಲಾಯಿತು. ಕುಮಟಾ-ಶಿರಸಿ ಹೆದ್ದಾರಿಯಲ್ಲಿ ಬಸ್ ಸಂಚಾರ ಬಂದಾಗಿ ಸುಮಾರು ಒಂದೂವರೆ ವರ್ಷವಾಗಿತ್ತು. ಇದರಿಂದ ಜನರಿಗೆ ತೊಂದರೆಯಾಗಿತ್ತು. ಕಳೆದ ಎಂಟು ವರ್ಷಗಳಿಂದ ಮಂದಗತಿಯಲ್ಲಿ ಸಾಗುತ್ತಿರುವ ಹೆದ್ದಾರಿ ಕಾಮಗಾರಿಗೆ ವೇಗ ನೀಡಲು ಕನ್ನಡಪರ ಸಂಘಟನೆಗಳು ಸಾಕಷ್ಟು ಬಾರಿ ಗುತ್ತಿಗೆ ಪಡೆದ ಕಂಪನಿ ವಿರುದ್ಧ ಹೋರಾಟ ಮಾಡಿತ್ತು. ಆದರೂ ಕಾಮಗಾರಿ ಮುಗಿಯದ ಕಾರಣ ಹಾಗೂ ಬಸ್ ಅನ್ನ ಬಿಡದ ಕಾರಣ ಕಳೆದ ಡಿಸೆಂಬರ್ ಒಂಬತ್ತರಂದು ಕತ್ಕಾಲ್ನಲ್ಲಿ ಸಾರ್ವಜನಿಕರು ಹಾಗೂ ಕರಾವಳಿ ಕನ್ನಡ ಸಂಘ ಹಾಗೂ ವಿಶ್ವಮಾನವ ಹಕ್ಕುಗಳ ವೇದಿಕೆ ವತಿಯಿಂದ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಹಾಗೂ ರಸ್ತೆ ಬಂದ್ ಮಾಡುವ ಮೂಲಕ ಸ್ಥಳೀಯ ತಾಲೂಕು ಆಡಳಿತ ಹಾಗೂ ಆರ್ಎನ್ಎಸ್ ಕಂಪನಿಯ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಯಿಸಿ ಬಸ್ ಸೌಲಭ್ಯವನ್ನು ಈ ಕೂಡಲೇ ಪ್ರಾರಂಭಿಸುವಂತೆ ಒತ್ತಾಯಿಸಲಾಗಿತ್ತು. ಸ್ಥಳಕ್ಕಾಗಮಿಸಿದ ಅಧಿಕಾರಿಗಳು ಡಿಸೆಂಬರ್ ಅಂತ್ಯದೊಳಗೆ ಬಸ್ ಬಿಡುವ ಭರವಸೆಯನ್ನು ನೀಡುವ ಮುಖಾಂತರ ಹೋರಾಟವನ್ನ ಅಂತ್ಯಗೊಳಿಸಲಾಯಿತು. ಅದರಂತೆ ಈಗ ಸಿರ್ಸಿ ಹೆದ್ದಾರಿಯನ್ನ ಬಸ್ ಸಂಚಾರಕ್ಕೆ ಮುಕ್ತಗೊಳಿಸಲಾಗಿದೆ. ಈ ಸಂಬಂಧ ಕರಾವಳಿ ಕನ್ನಡ ಸಂಘಟನೆಯ ಅಧ್ಯಕ್ಷ ಭಾಸ್ಕರ್ ಪಟ್ಕಾರ್ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳ ಪ್ರಮುಖರು ಹಾಗೂ ಸಾರ್ವಜನಿಕರು ಕತ್ಕಾಲ್ನಲ್ಲಿ ಸಂಭ್ರಮಾಚರಣೆ ನಡೆಸಿದರು. ಸಾರಿಗೆ ಬಸ್ ಸಿಬ್ಬಂದಿಗೆ ಹಾರ ಹಾಕಿ ಗೌರವ ಸಲ್ಲಿಸುವ ಜೊತೆಗೆ ಸಿಹಿ ವಿತರಿಸಿ ತಮ್ಮ ಹೋರಾಟದ ಯಶಸ್ಸಿನ ಖುಷಿಯನ್ನ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಕೆನರಾ ಪ್ಲಸ್ ವಾಹಿನಿಯೊಂದಿಗೆ ಮಾತನಾಡಿದ ಕರಾವಳಿ ಕನ್ನಡ ಸಂಘಟನೆಯ ಅಧ್ಯಕ್ಷ ಭಾಸ್ಕರ್ ಪಟ್ಕಾರ್ ಅವರು, ಡಿಸೆಂಬರ್ ಒಂಬತ್ತರಂದು ನಡೆದ ಹೋರಾಟದ ಬಳಿಕ ನಾವು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಅಂಕೋಲದ ದೇವಸ್ಥಾನಕ್ಕೆ ಬಂದ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರ ಗಮನಕ್ಕೆ ತಂದು ಅಲ್ಲಿಯೇ ಉಪಸ್ಥಿತರಿದ್ದ ಜಿಲ್ಲಾಧಿಕಾರಿಯಾದ ಲಕ್ಷ್ಮೀಪ್ರಿಯ ಅವರಿಗೆ ಅವರಿಗೆ ಹಾಗೂ ಅಲ್ಲಿಯೇ ಮಾಧ್ಯಮ ಪ್ರಕಟಣೆ ಕೊಡಿಸಿದ್ದೇವೆ. ಈ ಕೂಡಲೇ ಬಸ್ ಬಿಡಬೇಕಾಗಲು ಕೈಗೊಳ್ಳಬೇಕಾದ ಕ್ರಮಗಳನ್ನ ಕೈಗೊಳ್ಳುವಂತೆ ಸಚಿವರು ಹೇಳಿದ್ದರು. ನಂತರ ನಾವು ಕೆಎಸ್ಆರ್ಟಿಸಿ ಸಿರ್ಸಿ ವಿಭಾಗಕ್ಕೂ ಭೇಟಿ ನೀಡಿ ಮನವಿಯನ್ನ ಸಲ್ಲಿಸಿದ್ದೇವೆ. ನಮ್ಮ ಹೋರಾಟಕ್ಕೆ ಇಂದು ಜಯ ಸಿಕ್ಕಿದ್ದಕ್ಕೆ ನಾವು ಸಂಭ್ರಮಾಚರಣೆಯನ್ನ ಮಾಡಿದ್ದೇವೆ. ಆದರೆ ಕುಮಟಾ ಶಾಸಕ ದಿನಕರ್ ಶೆಟ್ಟಿ ಅವರು ಆದೇಶ ಪ್ರತಿ ಬಂದ ತಕ್ಷಣ ಇದು ನನ್ನ ನೇತೃತ್ವದಲ್ಲಿ ಬಸ್ಸನ್ನ ಸಿರ್ಸಿ ಕುಮಟಾ ಮಾರ್ಗದಲ್ಲಿ ಬಿಡಿಸಿದ್ದೇನೆ ಎಂದು ಸುಮ್ಮನೆ ಪೋಸ್ಟ್ ಕೊಡಲು ಇಂದು ಬೆಳಿಗ್ಗೆ ಕತ್ಕಾಲ್ಗೆ ತೆರಳಿ ಬಿಜೆಪಿ ಕಾರ್ಯಕರ್ತರೊಂದಿಗೆ ಸಂಭ್ರಮಿಸಿದ್ದಾರೆ. ಶಾಸಕರು ಇತ್ತೀಚಿನ ದಿನಗಳಲ್ಲಿ ಯಾರಾದರೂ ಪ್ರಯತ್ನ ಮಾಡಿ ಏನಾದರೂ ಮಾಡಿ ತೋರಿಸಿದರೆ ತಾವೇ ಮಾಡಿದ್ದೇವೆ ಎನ್ನುವುದು ಪೋಸ್ಟ್ ಕೊಡುವ ಚಾಳಿಯನ್ನ ರೂಢಿಸಿಕೊಂಡಿರುವುದು ಅವರ ಶಾಸಕ ಸ್ಥಾನಕ್ಕೆ ಶೋಭೆ ತರುವುದಿಲ್ಲ ಎಂದು ಲೇವಡಿ ಮಾಡಿದರು.
ನಾವು ಶಿರಸಿ ಕುಮಟಾ ರಸ್ತೆಯಲ್ಲಿ ಒಂದು ವರ್ಷದಿಂದ ಇಲ್ಲಿ K S R T C bus ನಿಲ್ಲಿಸಿದ್ರು. ಜಿಲ್ಲಾಡಳಿತದ ಒಂದು ಆದೇಶದ ಮೇರೆಗೆ ಆರ್ ಎನ್ ಎಸ್ ಕಂಪನಿಯವರ ಒತ್ತಾಯದಿಂದ ಬಸ್ಸನ್ನು ನಿಲ್ಲಿಸಲಾಗಿತ್ತು. ಆದರೆ ಈ ಒಂದು ಬಸ್ಸಿಗೆ ಆದೇಶ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿಗೆ ಮುಗಿದಿತ್ತು. ಆದರೆ ಇಲ್ಲಿ ತನಕ ಬಸ್ಸನ್ನು ಬಿಡದೇ ಇರೋದ್ರಿಂದ ನಾವು ಡಿಸೆಂಬರ್ ಒಂಬತ್ತರಂದು ಸ್ಥಳೀಯರು ಹಾಗೂ ಮಾನವ ವಿಶ್ವ ಮಾನವ ಹಕ್ಕು ಸದಸ್ಯರು ಹಾಗೂ ಸ್ಥಳೀಯ ನಮ್ಮ ಎಲ್ಲ ಮುಖಂಡರುಗಳು ಹಾಗೂ ಕರಾವಳಿ ಕನ್ನಡ ಸಂಘ ಎಲ್ಲ ಸೇರಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯನ್ನ ಇಲ್ಲಿ ಒಂದು ಕತ್ಗಾಲ್ನಲ್ಲಿ ಹಮ್ಮಿಕೊಂಡಿದ್ರು. ಆವಾಗ ಸ್ಥಳಕ್ಕೆ ಆಗಮಿಸಿದಂಥ ತಾಲೂಕಾ ಅಧಿಕಾರಿಗಳು ಹಾಗೂ ಆರ್ ಎನ್ ಎಸ್ ಕಂಪನಿಯವರು ಈ ಒಂದು ಡಿಸೆಂಬರ್ ತಿಂಗಳಿನಲ್ಲಿ ನಾವು ನಿಮಗೆ ಬಸ್ ಬಿಡ್ತೇವೆ ಹೇಳುವ ಒಂದು ಭರವಸೆಯನ್ನು ಕೊಟ್ಟ ನಂತರ ನಾವು ಆ ಹೋರಾಟವನ್ನು ಅವತ್ತು ಹಿಂತಗೊಂಡಿದ್ವಿ. ಅದು ನಂತರ ದಿನಗಳಲ್ಲಿ ನಮ್ಮ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರನ್ನ ನಾವು ಆನ್ಲೆಯ ಜಗದೀಶ್ವರಿ ದೇವಸ್ಥಾನದಲ್ಲೇ ಆವರಣದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಉಸ್ತುವಾರಿ ಸಚಿವರಾದಂಥ ಮಂಕಾಳು ವೈದ್ಯರು ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾರೆ, ಬಸ್ ಬಿಡ್ಲಿಕ್ಕೆ ಆದೇಶ ಎಲ್ಲಿ ತನಕ ಇತ್ತು? ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ತನಕ. ಯಾಕೆ ನೀವು ಬಸ್ಸನ್ನ ಈ ಕೂಡಲೇ ಆರ್ಡರ್ ಮಾಡಿ ಅಂತೇಳಿ ಆನ್ಲೆ ಚೌಡೇಶ್ವರಿ ದೇವಸ್ಥಾನದಲ್ಲಿ ಆರ್ಡರ್ ಮಾಡಿರ್ತಾರೆ ಯಾರು? ಉಸ್ತುವಾರಿ ಸಚಿವರು. ಆದ್ರೆ ಇವತ್ತು ಈ ಕ್ಷೇತ್ರದ ಶಾಸಕರಾದ ಮಾನ್ಯ ದಿನಕರ್ ಶೆಟ್ಟಿ ಅವರು ಒಂದಿನನೂ ಇಲ್ಲಿ ಬಿಸ್ಲಿಗೆ ಬರ್ಲಿಲ್ಲ, ಹೋರಾಟ ಮಾಡ್ಲಿಲ್ಲ. ಆದ್ರೆ ಇವತ್ತು ಡೋಂಗಿ ಬಿಟ್ಕೊಂಡು ಪ್ರಚಾರ ತೆವಲಿಗೆ ತಾನು ಬಸ್ ಬಿಡಿಸಿದ್ದೀನಿ ಹೇಳುವಂತ ಸುಮ್ಮನೆ ಎಲ್ಲ ಜನತೆ ಗೊತ್ತು, ಜಿಲ್ಲೆಯ ಜನರಿಗೆ ಗೊತ್ತು ಬಸ್ ಬಿಡಿಸಿದವ್ರು ಯಾರು ಹೋರಾಟದ ಫಲ ಅಂತೇಳಿ. ಅದಕ್ಕೆ ದೇವ್ರು ನೋಡ್ಕಂತಾನೆ. ಅವರು ಏನಾದ್ರೂ ಸಾಕಷ್ಟು ಅಭಿ ಅಭಿವೃದ್ಧಿ ಮಾಡೋದಿದೆ, ತುಂಬಾ ವಿಚಾರಗಳಿದೆ, ಅದ್ರಲ್ಲಿ ಮಾಡ್ಲಿ. ಯಾರೋ ಮಾಡೋದನ್ನ ತಾ ಮಾಡಿದ್ದೇನೆ ಅನ್ನೋದನ್ನ ಈ ಕೂಡಲೇ ಅವ್ರು ನಿಲ್ಲಿಸಬೇಕು. ಇಲ್ಲ ಅಂತಂದ್ರೆ ಅವ್ರು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ತಾಕತ್ತಿದ್ರೆ ಮಾಡಿ, ಇಲ್ಲ ಆಗುದಿಲ್ಲ ಅಂತ ಹೇಳಿ ಅಂತೇಳಿ ನಾವು ಅವ್ರು ಕೇಳಬೇಕಾಗ್ತದೆ.
ಹೋರಾಟಕ್ಕೆ ಇಲ್ಲಿ ಒಂದು ಜಯ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾ ಫಸ್ಟ್ ಇಷ್ಟಪಡ್ತೇನೆ. ಯಾಕಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಈ ಒಂದು ರಸ್ತೆ ಕಾಮಗಾರಿ ಆಯಿತು. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತಾರು ಈ ಸುದೀರ್ಘ ಒಂಬತ್ತು ವರ್ಷಗಳ ತನಕ ಇವತ್ತು ಇಲ್ಲಿ ತನಕ ಈ ಕೆಲಸ ನಡೀತಾ ಇದೆ. ಅದರ ಮಧ್ಯದಲ್ಲಿ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ನಾವು ನಾಲ್ಕು ಹೋರಾಟ ಮಾಡಿದ್ವಿ. ಇಲ್ಲಿ ನಾಲ್ಕು ಹೋರಾಟ. ಈ ಹೋರಾಟಕ್ಕೆ ನಾವೇ ಊರವರು, ಇಲ್ಲಿ ಸಂಘ ಸಂಘ- ಸಂಘಟನೆಯವರು, ರಿಕ್ಷಾ ಮಲ್ ಅಲ್ಲ, ಎಲ್ಲ ಸಂಘಟನೆಯವರು, ನಮ್ಮ ಊರ್ ಭಾಗದವರು ಎಲ್ಲರೂ ಕೈ ಸೇರಿಸಿದ್ರು. ಆದ್ರೆ ಇವತ್ತೇ ಬಸ್ ಬಿಟ್ಟಿದ್ದಾರೆ. ಭಾಸ್ಕರ್ ಪಟ್ಗಾರ್ ಒಂದು ಹೋರಾಟ ಇರ್ಬೋದು, ನಮ್ಮ ಮಂಕಾಳು ವೈದ್ಯರ ಒಂದು ಸಹಕಾರ ಇರ್ಬೋದು, ನಮ್ಮ ತಾಲೂಕು ಅಧ್ಯಕ್ಷ ಬೋರ್ ಬಾಗುತ್ ಇರ್ಬೋದು, ಅವರೆಲ್ಲ ಸಹಕಾರ ಇರ್ಬೋದು. ಅವರು ಹೋರಾಟಕ್ಕೆ ಬರ್ತಿದ್ರು, ಹಿಂದ್ಗಡೆಯಿಂದ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಒಂದು ಉತ್ತಮವಾದ ಒಂದು ಹೋರಾಟಕ್ಕೆ ಉತ್ತಮ ಬೆಲೆ ಸಿಕ್ಕಿದೆ. ಅದಕ್ಕಾಗಿ ನಾನು ಭಾಸ್ಕರ್ ಪಟ್ಗಾರ್ಗೆ, ಅವರ ಹೋರಾಟ ವೇದಿಕೆ, ಮಹಿಂದ್ರ ನಾಯಕರಿಗೆ, ಎಲ್ಲ ಈ ಭಾಗದ ಎಲ್ಲರಿಗೂ ಧನ್ಯವಾದ ಹೇಳ್ತಾ.
ಈ ಸಂದರ್ಭದಲ್ಲಿ ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ನ ಮಾನವ ಹಕ್ಕು ಆಯೋಗದ ಅಧ್ಯಕ್ಷ ಮಹೇಂದ್ರ ನಾಯ್ಕ್, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರಾದ ಬಾಲಕೃಷ್ಣ ನಾಯ್ಕ್, ಪ್ರಮುಖರಾದ ಪುಷ್ಪಾ ನಾಯ್ಕ್, ರಾಘು ಅಂಬಿ, ಕಾಂಗ್ರೆಸ್ ಮುಖಂಡರಾದ ಕೃಷ್ಣಾನಂದ ವರ್ಣೇಕರ್, ಬಲೇಂದ್ರ ಗೌಡ, ಮಂಜುನಾಥ್ ಹೆಬ್ಬಾರ್, ರಮೇಶ್ ಶಾನ್ಬಾಗ್, ಸಂತೋಷ್ ಪ್ರಭು, ಬಾಲ್ವು ನಾಯ್ಕ್, ಲೀಲಾವತಿ ಮುಕ್ರಿ, ಜಗದೀಶ್ ಹೆಬ್ಬೈಲ್, ಮಯೂರ್ ನಾಯ್ಕ್, ಭಾಗೀರಥಿ ಅಂಬಿಗ್, ದಿನೇಶ್ ಶಾನ್ಬಾಗ್, ಕೆಎನ್ ಮಂಜು, ಅರುಣ್ ದೇಶಭಂಡಾರಿ, ದತ್ತು ಭಂಡಾರಿ, ಶ್ರೀಧರ್ ಗೋಪಾಲ್ ನಾಯಕ್, ಆಟೋರಿಕ್ಷಾ ಸಂಘ, ಸ್ಥಳೀಯ ವ್ಯಾಪಾರಸ್ಥರು, ನೂರಾರು ಸ್ಥಳೀಯರು ಸಂತೋಷ ವ್ಯಕ್ತಪಡಿಸಿದರು. Canara plus news, Kumta.